ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರು ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡೇನಿ. ಇವತ್ತಿನ ವ್ಲಾಗ್ನ ಮಧ್ಯಾಹ್ನ ಮ್ಯಾಗ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ್. ರೆಡಿಯಾಗಿ ಸ್ಟಾರ್ಟ್ ಮಾಡಕಂತೀನಿ. ಸೊ ಇವಾಗ ರೆಡಿಯಾಗಿ ಎಲ್ಲಿಗೆ ಹೊಂಟೀನಿ ಅಂತಂದ್ರೆ, ನಿನ್ನೆ ವ್ಲಾಗ್ ಒಳಗೆ ನಾನು ಆಲ್ರೆಡಿ ಹೇಳಿದ್ದೆ. ಸೊ ಪ್ಯಾಕಿಂಗ್ ಮಾಡ್ಕೊಳಕಂತೀವಿ, ಎಲ್ಲೇ ಹೊಂಟೀವಿ ಗೆಸ್ ಮಾಡ್ರಿ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಎಲ್ಲಿಗೆ ಹೊಂಟೀವಿ ಅಂದ್ರೆ ಫ್ರೆಂಡ್ಸ್, ಊರಿಗೆ ಹೋಗಕಂತೀವಿ. ಫುಲ್ ಕೈ ತುಂಬ ಬಳೆ ಹಾಕೊಂಡ್ಬಿಟ್ಟಿನಿ. ಹ್ಮ್ ಈಗ ಊರಿಗೆ ಯಾಕೆ ಹೊಂಟೀವಿ ಅಂತಂದ್ರ ವ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡ್ರಿ ಎಂಡ್ ತನಕ ಗೊತ್ತಾಗ್ತೈತಿ ಈಗ ಯಾಕೆ ಊರಿಗೆ ಹೊಂಟೇವಿ ಅಂತೇಳಿ. ಸೊ ಗೆಸ್ ಮಾಡ್ರಿ ನೋಡೋಣ ಈಗ ಯಾಕೆ ಊರಿಗೆ ಹೊಂಟೀವಿ ಅಂತೇಳಿ. ನಾನು ಮುಂಜಾಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಸ್ಟಾರ್ಟ್ ಮಾಡಬೇಕು ಅಂತೇಳಿ ಅನ್ಕೊಂಡ್ ಅನ್ಕೊಂಡ್ ಸ್ಟಾರ್ಟ್ ಮಾಡಕನ ಆಗ್ಲಿಲ್ಲ. ಈ ಹಸ್ಬೆಂಡನ್ನು ಅರವಿನ ಕರ್ಕೊಂಡ್ ಬರಕಂತೇಳಿ ಹೋಗಿದಾರ ಸ್ಕೂಲ್ಗೆ. ಇವಾಗ ಅನ್ವಿತಾನು ಟ್ಯೂಷನ್ಗೆ ಹೋಗ್ಬಿಟ್ಟು ಬಂದ್ಲು ಫ್ರೆಂಡ್ಸ್. ಆಕಿನೇನು ಇವತ್ತು ಸ್ಕೂಲಿಗೆ ಏನು ಕಳ್ಸಿರ್ಲಿಲ್ಲ, ಹಾಫ್ ಡೇನ ಹೋಗಿ ಬಂದ್ಲು. ಫುಲ್ ಡೇ ಇತ್ತು ಆಕ್ಚುಲಿ, ಊರಿಗೆ ಹೋಗ್ತಾ ಇರೋದ್ರಿಂದ ಇವತ್ತು ಹಾಫ್ ಡೇ ಕಳ್ಸಿದ್ವಿ. ಆಮೇಲೆ ನೆನ್ನೆ ನೈಟ್ ನನಗೆ ಬ್ಯಾಗ್ ಪ್ಯಾಕ್ನು ಮಾಡಕ್ ಆಗ್ಲಿಲ್ಲ. ಎಲ್ಲ ಏನೇನ್ ಬೇಕೋ ಎಲ್ಲ ತೆಗೆದು ಇಟ್ಕೊಂಡೆ. ಆದ್ರ ಆಮ್ಯಾಗ ಹಸ್ಬೆಂಡು ಇಲ್ಲ ಮಧ್ಯಾಹ್ನ ಮ್ಯಾಗ ಹಿಂಗ್ ಹೋಗೋದು ಅಂತಂದ್ರ ಮತ್ತೆ ಹೆಂಗಿದ್ರು ಟೈಮ್ ಇರ್ತೈತಲ್ಲ, ಆ, ಬೆಳಗ್ಗೆನೆ ಹಿಂಗ್ ಮಾಡ್ಕೊಂಡ್ರಾಯ್ತು. ಮನೆ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲ್ಗೆ ಟ್ಯೂಷನ್ಗೆ ಕಳ್ಸಿದಾದ್ಮ್ಯಾಗ ನಂದು ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಆಮ್ಯಾಗ ಪ್ಯಾಕ್ ಮಾಡ್ಕೊಂಡ ಪ್ಯಾಕ್ ಮಾಡ್ಕೊಂಡ್ರಾಯ್ತು. ಏನಿಲ್ಲ, ಎಲ್ಲ ಏನೇನ್ ಬೇಕೆಲ್ಲ ತೆಗ್ದಿಟ್ಕೊಂಡಿದ್ದೆ. ಇನ್ನೊಂದ್ ಎರಡು ಬಟ್ಟೆ ಹೊಸ ಬಟ್ಟೆಗಳನ್ನ ಅಷ್ಟ ತಗೊಂಡು ಬ್ಯಾಗಿಗೆ ಇಡೋದಷ್ಟ ಇತ್ತು. ಬ್ಯಾಗಿಗೆ ಬಟ್ಟೆಗಳನ್ನು ಇಟ್ಕೊಂಡಿದ್ದಾಯ್ತು. ಇವಾಗ ರೆಡಿ ಆಗಿದ್ದನು ಆಯ್ತು. ಇನ್ನ ಹೊರಡೋದಷ್ಟ ಬಾಕಿ. ಅರವಿಂದ್ ಬಂದ್ ಕೂಡ್ಲೆ ಇವಾಗ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗೋದಷ್ಟ. ಸೊ ಈ ಬ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಸೊ ಬರ್ರಿ ಇವತ್ತಿನ ವ್ಲಾಗ್ ಹೆಂಗ್ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣ ಅಂತ. ಮಧ್ಯಾಹ್ನ ಮ್ಯಾಗ ಎಷ್ಟೊಂದ್ ದಿನ ಆದ್ಮ್ಯಾಗ ಇಷ್ಟೊಂದ್ ಬಳೆ ಹಾಕೊಂಡಿರೋದು ಫ್ರೆಂಡ್ಸ್. ಅಂದ್ರ ನಾಳೆ ಸೀರೆ ಉಡೋ ಪ್ಲಾನ್ ಐತಿ, ಹಂಗಾಗಿ ಮತ್ ಇವನೆಲ್ಲಿ ಬಳೆಗಳನ್ನ ಪೇಪರ್ಗೆ ಸುತ್ತಿ ಎಲ್ಲಿ ಬ್ಯಾಗ್ನಾಗ ಇಟ್ಕೊಂಡು ತಗೊಂಡ್ ಹೋಗೋದು ಅಂತ ಹೇಳ್ಬಿಟ್ಟು ಈಗ ಕೈಯಾಗ ಹಾಕೊಂಡ್ಬಿಟ್ಟೆ ನೋಡ್ರಿ. ಏನ್ ಸಿಂಗಲ್ ಬಳೆ ವಾಚ್ ಏನ್ ಹಾಕೊಳ್ಳಿಲ್ಲ. ಮತ್ತ ಅಲ್ಲಿ ಊರಿಗೆ ಹೋಗಿಂದ ಎಲ್ಲಿ ಚೇಂಜ್ ಮಾಡೋದು ಹಾಕೊಳ್ಳೋದು. ಮತ್ತೆ ಇವು ಬಳಿನೂ ಒಂದ್ ಸ್ವಲ್ಪ ಟೈಟ್ ಅದಾವು, ಸೊ ಜಲ್ದಿನ ಹಾಕೊಳಕ್ ಆಗಂಗಿಲ್ಲ. ಸೊ ಈಗ ಹಾಕೊಂಡ್ಬಿಟ್ಟೆ. ಹೆಂಗ್ ಕಾಣಕತ್ತೀನಿ ಅಂತ ಹೇಳ್ರಿ. ಅಂಡ್ ಈ ಟಾಪ್ನ ಎಷ್ಟೊಂದ್ ದಿನ ಆಯ್ತು ನಾನು ವೇರ್ ಮಾಡಿ, ತುಂಬಾ ದಿನಗಳಾಯ್ತು ಅಂತಾನೆ ಹೇಳ್ಬೋದು. ನನ್ನ ಫೇವ್ರೇಟ್ ಟಾಪ್ ಇದು. ಫಿಟ್ಟಿಂಗ್ ಎಲ್ಲ ಮಸ್ತನ ಕುಂತೈತಿ. ನಾನೇ ಸ್ಟಿಚ್ ಮಾಡಿರುವಂತಹ ಟಾಪ್ ಇದು. ಸೊ ತುಂಬಾ ದಿನಗಳಾದ್ಮ್ಯಾಗ ಈ ಟಾಪ್ನ ವೇರ್ ಮಾಡೀನಿ. ಆಮ್ಯಾಗ ಅನ್ವಿತಾ ತೋರಿಸ್ತಾಳ ಔಟ್ಫಿಟ್. ಸೊ ಅನ್ವಿತನ ಈಗ ರೆಡಿ ಹಾಕಂತಾಳ ಫ್ರೆಂಡ್ಸ್. ಆಕಿನೂ ಬಂದ್ ಕೂಡಲೇ ಡ್ರೆಸ್ ಅದು ಚೇಂಜ್ ಮಾಡ್ಕೊಂಡ್ಲು. ಡ್ರೆಸ್ ಚೇಂಜ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಈಗ ಬಳಿ ಹಾಕೊಳ್ಳ ಮಮ್ಮಿ ಅಂತಂದು ಬಳಿ ಹಾಕೊಳಕಂತಾಳ. ಆತೇನವ ರೆಡಿ ಆಗೋದು?
ಇಲ್ಲ ಮಮ್ಮಿ.
ಆತಲ್ಲ, ಇನ್ನೇನು ಬಳಿ ಹಾಕ್ಕೊಂಡು ಚಿಕ್ಕಿ ಹಚ್ಕೊಂಡು.
ಲಿಬ್ಬಾಮ.
ಹ್ಞೂ, ಲಿಪ್ ಬಾಮ್ ಹಚ್ಕೊ.
ತುಟ್ಟಿ ಹೊಡಿತಾವ್.
ಹ್ಞೂ ಹೌದು, ಇವಾಗ ವಿಂಟರ್ ಸೀಸನ್ ಐತಲ್ಲ, ಲಿಪ್ಸ್ ಎಲ್ಲ ಡ್ರೈ ಆಗ್ತಾವು. ಸೊ ಅನ್ವಿತಾನು ಮಾಮೂಲಿ ಹಾಕೊಂತ ಡ್ರೆಸ್ ಅದೇ ಓಲ್ಡ್ ಡ್ರೆಸ್ಸೇ ಹಾಕ್ಕೊಂಡಿವಿ. ಸಿಂಪಲ್ ಆಗಿ ರೆಡಿ ಆಗಿವಿ ಫ್ರೆಂಡ್ಸ್. ಏನು ಇವಾಗೇನು ಜರ್ನಿ ಮಾಡ್ತೀವಲ್ಲ, ತೀರಾ ಸ್ವಲ್ಪ ಹೆವಿ ಡ್ರೆಸ್ ಅದು ಹಾಕ್ಕೊಂಡ್ರೆ ಇರಿಟೇಟ್ ಆಗ್ತೈತಿ. ಸ್ವಲ್ಪ ಕ್ಯಾಶುವಲ್ ಡ್ರೆಸ್ ಇದ್ರನ ಚಲೋ ಕಂಫರ್ಟಬಲ್ ಅನ್ನಿಸ್ತೈತಿ. ಈಗ ಅರ್ವಿನಿಗೂ ನೋಡ್ರಿ ಇಲ್ಲೇ ಡ್ರೆಸ್ ತೆಗೆದಿಟ್ಟೇನಿ. ಡ್ರೆಸ್ ಇಲ್ಲಿ ಇಡ್ಬೇಕಿಲ್ಲ ನೀತ.
Army dress.
ಹ್ಞೂ ಅರ್ವಿನಿಗೂ ನೋಡ್ರಿ ಡ್ರೆಸ್ ತೆಗೆದಿಟ್ಟೇನಿ, ಬಂದ ಕೂಡಲೇ ಹಾಕಿ ಕರ್ಕೊಂಡು ಹೋಗ್ಬೇಕಷ್ಟ. ಪ್ಯಾಕಿಂಗ್ ಎಲ್ಲ ಆಗೈತಿ, ಬ್ಯಾಗ್ ರೆಡಿ ಆಗೈತಿ. ಸೊ ಇವತ್ತು ನಾಷ್ಟಕ್ಕೆ ಏನು ಮಾಡಿದ್ದೆ ನೋಡಿ ಫ್ರೆಂಡ್ಸ್, ಪುಳಿಯೋಗರೆ ಮಾಡಿದ್ದೆ. ಮತ್ತು ನಾನು ನೈಟ್ ಪಲ್ಯ ಮಾಡಿದ್ನಲ್ಲ, ವಟಾಣಿ ಕಾಳು ಪಲ್ಯ, ಸೊ ಅದು ಇತ್ತು. ಹಾಗಾಗಿ ಎಕ್ಸ್ಟ್ರಾ ಏನು ಮಾಡೋಕೆ ಹೋಗ್ಲಿಲ್ಲ. ಮತ್ತು ಊರಿಗೆ ಹೋಗ್ತೀವಲ್ಲ, ಅದು ಮಾಡ್ಯಾರ ಏನು ಮಾಡೋದು, ವೇಸ್ಟ್ ಆಕೈತಿ ಅಂತೇಳಿ ಒಂದು ಸ್ವಲ್ಪ ಗೊಜ್ಜುನು ಐತಿ ನೋಡ್ರಿ. ಇದು ರೈಸ್ ಐತಿ, ಇಲ್ಲೊಂದು ಸ್ವಲ್ಪ ರೈಸ್ ಐತಿ. ಈಗ ನಾನು ಇನ್ನೂ ತಿಂದಿಲ್ಲ, ತಿಂತೀನಿ ಮತ್ತು ಬಸ್ ಒಳಗೆ ಹೊಟ್ಟೆ ಹಶು ಆಗ್ತೈತಿ. ಇಷ್ಟು ಗೊಜ್ಜು ಉಳ್ದೈತಿ ನೋಡ್ರಿ ಇನ್ನು. ಮತ್ತು ತಮ್ಮನೂ ಈಗ ಬಂದು ಉಣ್ತಾನ. ಒಂದು ಸ್ವಲ್ಪ ಸಾರುನು ಉಳ್ದೈತಿ, ಮೂಲಂಗಿ ಸಾರು ತಮ್ಮಗ ಆಗ್ತೈತಿ ನೋಡ್ರಿ. ವಟಾಣಿ ಕಾಳು ಪಲ್ಯ ಎಷ್ಟೋ ಕೊಂಡ್ ಬ್ಯಾಗ್ನಾಗ ಐತಿ ನೋಡ್ರಿ, ನೆಟ್ಟಿ ಬ್ಯಾಗ್ನಾಗ ನೋಡ್ರಿ. ವಟಾಣಿ ಕಾಳು ಪಲ್ಯ ಎಷ್ಟೋ ಕೊಂದ ಐತಿ ಇನ್ನು ನೋಡ್ತಿರ್ಬೋದು. ಡಬ್ಬಿಗೆ ಹಾಕೊಂಡು ಹೋಗೋದಾದ್ರೆ ಹೋಗ್ತೀವಿ. ಅಲ್ಲೇ ಬಸ್ ಒಳಗೆ ಬ್ರೆಡ್ ಅದನ್ನ ತಗೊಂಡು ಬ್ರೆಡ್ ಜೊತೆ ತಿನ್ನಾಕ ಚಲೋ ಆಗ್ತೈತಿ. ತಗೊಂಡು ಬ್ರೆಡ್ ಸ್ಯಾಂಡ್ವಿಚ್ ಜೊತೆ ಹಚ್ಕೊಂಡು ತಿಂದ್ಬಿಡೋದು ವಟಾಣಿ ಕಾಳು ಪಲ್ಯ. ಇದನ್ನ ಈಗ ನಾನು ಉಣ್ತೀನಿ. ಮತ್ತು ಬಾಂಡೆಗಳು ಎಲ್ಲ ತೊಳೆದೇನೆ ಫ್ರೆಂಡ್ಸ್. ಕಿಚನ್ ಕೌಂಟ್ರೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿ ಇಟ್ಟೇನಿ. ಈಗ ಅನ್ವಿತ ಬಂದು ಮತ್ತೊಂದು ಸ್ವಲ್ಪ ಎಲ್ಲ ಎಲ್ಲ ಮೆಸ್ಸಿ ಮಾಡಿದಾಳ. ಹ್ಞೂ ಟಾನ್ ಟಡಾನ್, ರೆಡಿ ಅದಿ?
ಎಸ್.
ನೋಡ್ರಿ ಅನ್ವಿತ ಶಾರ್ಟ್ ಫ್ರಾಕ್ನ ಹಾಕೊಂಡಾಳ. ಮಸ್ತ್ ಕಾಣಕತ್ತಿ, ಮಸ್ತ್ ಕಾಣಿಸ್ತೈತಿ ಈಗ ಅನ್ವಿತಾಗ ಸೂಟ್ ಆಗ್ತದೆ ಇದು ಟಾಪ್.
ಮಮ್ಮಿ ನನ್ ಮಮ್ಮಿ ನನ್ನ favourite dress blue colour colour.
ಹ್ಞೂ ಓಕೆ, ನಿನ್ ಫೇವ್ರೇಟ್. ಹಾಂ, ಯಾವಾಗಲೂ ಈ ಡ್ರೆಸ್ ಜೊತೆ ಜೀನ್ಸ್ ಪ್ಯಾಂಟ್ ಹಾಕಿರ್ತಿದ್ಲು. ಸೊ ಈ ಸರ್ತಿ ಲೆಗಿನ್ಸ್ ಹಾಕೊಂಡ ನೋಡ್ರಿ, ಅದಕ್ಕೆ ಅದಕ್ಕೆ ಮ್ಯಾಚ್ ಆಗೈತಿ.
ಇಲ್ಲಿ ಅದೇ ಇಲ್ಲಿ ಸ್ವಲ್ಪ ಡಾರ್ಕ್.
ಹ್ಞೂ ನೀರಿನ ಬಾಟ್ಲಿ ತುಂಬ ಅನ್ವಿತಾ, ನೀರಿನ ಬಾಟ್ಲಿ ಒಂದು ತುಂಬಿಲ್ಲ ನಾನು, ನೆನಪಾರಿ ನೋಡು. ನೀರಿನ ಬಾಟ್ಲಿ ತುಂಬು. ಏನು ಇದಿಷ್ಟು ಅನ್ನ ಉಣ್ತೀನಿ.
ಏನ ಕಿತ್ವಿ ಮಾಡಕಂತಾಳ್ರಿ.
ಏನು
ಏನ್ ಮಾತಾಳ ನೋಡ್ರಿ.
ಕಿತ್ವಿ ಮಾಡಕ್ ನೀವು ಬರ್ರಿ, ಯಾರಾದ್ರಿ.
ಅಂತಾದಿಂತ ಮಾಡೋಲ್ರಿ, ಟಿಫನ್ ಕಟ್ಟುದಂತ ಮಾಡತ್ತಾಳ್ರಿ.
ಹ್ಮ್ ಹ್ಮ್
ನಂಗೆ ಆಟ ಅಂದ್ರೆ ಭಾಳ ಇಷ್ಟ. ನನಗೂ ಆಟ ಅಂದ್ರೆ ಭಾಳ ಇಷ್ಟ. ನಂಗೆ ಹಿಂದ್ ಕುಂದ್ರಾಕ ಹಿಂದ್ ಸೀಟ್ ಇದ್ರ.
ಓಕೆ, ಫುಲ್ ಖುಷಿ ಮಕ್ಕಳಿಗಂತೂ ಇವತ್ತು ಊರಿಗೆ ಹೋಗೋದು ಅಂತಂದ್ರ. ಸೊ ಎಲ್ಲಾರು ರೆಡಿ ಆಗಿವ್ ಫ್ರೆಂಡ್ಸ್. ಈಗ ಹಸ್ಬೆಂಡ್ ಆಟೋ ತಗೊಂಬರ್ತಾರಂತ ಹೋಗಿ ಕರ್ಕೊಂಡು.
ಮಮ್ಮಿ, ನಾ ಏನಂತೆ ಫ್ರೆಂಡ್ಸ್ ಜೋಕ್ ಮಾಡೋಣಂತ ಟ್ರಿಪ್ಪಿಗೆ ಎಲ್ಲ ಹೇಳಿದ್ವಿ, ಮತ್ತೀಗ ಏನ್ ಜೋಕ್ ಮಾಡೋದು?
ಹ್ಮ್ ಜೋಕ್ ಮಾಡ ಮಾಡ. ನಿಮ್ಗೆಲ್ಲ ಒಂದ್ ಜೋಕ್ ಮಾಡ್ಬೇಕಂತ ಅನ್ಕೊಂಡಿದ್ ನೋಡ್ರಿ ಫ್ರೆಂಡ್ಸ್. ಏನಂತಂದ್ರ ನಾವೆಲ್ಲರೂ ಟ್ರಿಪ್ ಹೊಂಟಿವಿ ಅಂತ ಹೇಳಿ ಹೇಳ್ಬೇಕಾಗಿತ್ತಂತ ನಿಮಗ. ಊರಿಗೆ ಹೊಂಟಿವಿ ಅಂತಂದ್ ಹೇಳ್ಬಾರ್ದಾಗಿತ್ತಂತ. ನಿನ್ನೆನ ಹೇಳಿದ್ಲು ಮಮ್ಮಿ, ಹಿಂಗ್ ಹೇಳೋನು ಹಂಗ ಹೇಳೋನು ಅಂತೇಳಿ. ಸೊ ನಾನು ಊರಿಗೆ ಹೋಗಿ ಹೊಕ್ಕಿವಿ ಅಂತಂದು ಹೇಳ್ಬಿಟ್ಟೇನಿ. ಹ್ಮ್ ನೆಕ್ಸ್ಟ್ ಮತ್ತೆ ಯಾವಾಗಾರ ಮಾಡಕ್ ಅಂತ ಹೇಳವ ಜೋಕ್ ಫ್ರೆಂಡ್ಸಿಗೆ.
ಎಲ್ಲಾರ್ಗು ಗೊತ್ತಾಗಿರ್ತೈತೆ ತಗೋ, ಈ ವಿಡಿಯೋ ಒಳಗೆ ಹೇಳ್ದೆ ಅಂದ್ರೆ ಎಲ್ಲ.
ಹ್ಮ್ ಹ್ಮ್ ನಡಿ ಬರ್ರಿ ಹೋಗೋಣ.
Hi hi,
Hi hi.
ನಾನು
ಸೊ ಇಲ್ಲಿಂದ ಇವಾಗ ಜರ್ನಿ ವ್ಲಾಗ್ ಸ್ಟಾರ್ಟ್ ಆಗತ್ತ ಫ್ರೆಂಡ್ಸ್, ಎಂಜಾಯ್ ಮಾಡ್ರಿ. ಏ ಡೋರ್ ಓಪನ್ ಮಾಡ್ರಿ, ನಾನು ಬರ್ತೀನಿ. ನನ್ನ ಬಿಟ್ಟು ಹೋಗ್ತೀನಿ ಏನ? ಬೆಳಗಾವ್ ಬಸ್ ಸ್ಟಾಪಿಗೆ ಬಂದ್ ರೀಚ್ ಆಗಿವಿ. ಯಪ್ಪ ದೇವ್ರೇ, ನೋಡ್ರಿ ಫ್ರೆಂಡ್ಸ್ ಎಷ್ಟು ಜನ ಅದಾರ ಬಸ್ ಸ್ಟಾಪ್ನ್ಯಾಗ ಅಂತ ಹೇಳಿ. ಮಾಮ ಎತ್ತಿಗಿತನ ನೋಡ ಬಸ್ ಒಳಗ. ಹಾ ಬಸ್ ಸೀಟ್ ಫುಲ್ ಆಗ್ಯಾವ ಫ್ರೆಂಡ್ಸ್. ಎರಡ್ ಬಸ್ ಇದ್ದು ಎರಡು ಫುಲ್ ಆಗ್ಯಾವು. ಒಂದು ಆಧಾರ್ ಕಾರ್ಡ್ ಇದ್ದಿದ್ದು ಅದು ಫುಲ್ ಆಗೈತಿ, ಇನ್ನೊಂದು ಆಧಾರ್ ಕಾರ್ಡ್ ಇಲ್ಲದ್ದು ಅದು ಫುಲ್ ಆಗೈತಿ.
ಎರಡು ಆಧಾರ್ ಕಾರ್ಡ್.
ಮತ್ತೆ ಈಗ ಇನ್ನೊಂದು ಹೊಸ ಬಸ್ ಬಂದೈತಿ. ಇದು ಕಂಡಕ್ಟರ್ ಒಳಗನ ಬಿಡವಲ್ರು, ಇನ್ನು ಲೇಟ್ ಲೇಟ್ ಅಂತಂದ್ ಎಲ್ಲಾರ್ನು ಹಿಂಗ್ ನಿಂದ್ರಸ್ಕೊಂಡ್ ನಿಂತಾರ ನೋಡ್ರಿ. ಬಸ್ ಸ್ಟಾಪ್ ಅಂಕರ ಫುಲ್ ಬಸ್ ಸ್ಟಾಪ್ ತುಂಬಾ ಮಂದಿನ ಅದಾರ. ನಾಳೆ ಸಂಡೇ ಇದೆಲ್ಲ ಊರಿಗೆ ಹೋಗಾರು ಬರಾರು ಇರ್ತಾರಲ್ಲ, ಹಂಗಾಗಿ ಫುಲ್ ಕ್ರೌಡ್ ಆಗೈತಿ ಬಸ್ ಸ್ಟಾಪ್. ಬಾಗಲಕೋಟೆಗೆ ಹೋಗತ್ರಿ.
ಮಮ್ಮಿ, ಅವ್ರು ನೋಡ್ದೆ ಹಂಗ್ ಮಾಡತ್ತಾರ.
ಬಾಗಲಕೋಟೆ ಹೇಳ್ಬೇಡ.
ಯಾಕ ಮತ್ ಬಾಗಲಕೋಟೆ ಬಸ್ ಇಲ್ಲ ಅದು, ಮತ್ತ ಅದಕ್ಕ ತಿಂತೀವಿ ನಾವ್ ಇಲ್ಲೇ.
ಬಾಗಲಕೋಟೆ ಹೆಸರಿಲ್ಲ ಅದಕ್ಕ.
ಹ್ಮ್ ಬಾಗಲಕೋಟೆಗೆ ಹೋಗುತ್ತ ಅದಕ್ಕ, ಬಾಗಲಕೋಟೆಗೆ ಹೋಗುತ್ತದ.
ಹೆಸರು ಹಾಕಿಲ್ಲಪ್ಪ, ಅಂಕಲ್ ಐತ್ಲ ಬೆಳಗಾವಿ ಐತೆ.
ಹ್ಮ್
ನೀ ವಿಡಿಯೋ ಮಾಡತ್ತಿದ್ದಿಲ್ಲ, ಅವ್ರ ಹಿಂಗ್ ಮಾಡಿ ಹಿಂಗ್ ಮಾಡ್ತಿದ್ರ.
ಹೌದು,
ನಮ್ಮ ಮಮ್ಮಿ ವಿಡಿಯೋ ಮಾಡತ್ತಾರ.
ನಡ್ರಿ ಹತ್ರಿ.
ಇಂತ ಗದ್ಲ ಎಬ್ಬಿಸಿ ಕೈ ಬಿಡ್ತಾರ.
ಈಗ ಈಗ ಬಿಟ್ರು ನೋಡು, ಹೋಗಲ್ ಹೋಗಲ್ ಹೋಗಲ್ಲ ಅಂತಂದ್. ಹಂಗ ಹೋಗಲ್ ಅಂತ ಅಂದ್ ಸುಳ್ಳು ಹೇಳ್ತಾರ ಅವ್ರು, ಮತ್ ಸೀಟ್ ಫುಲ್ ಅಕ್ಕ ಅಂತಂದ್.
ಓಕೆ ಫ್ರೆಂಡ್ಸ್, ಫೈನಲಿ ಬಸ್ ಸಿಕ್ತು ಮತ್ತ ಸೀಟುನು ಸಿಕ್ತು. ಬಾಗಲಕೋಟೆ ಹೋಗೋದು. ಹೋಗಂಗಿಲ್ಲ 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 ಅಂದ್ರೆ ಇದು ಬಸ್. ಸೊ ಹೋಗಂಗಿಲ್ಲ ಅಂದ್ರೆ ಫೈನಲಿ ಹೊಂಟೈತಿ. ಸೊ ಎಲ್ಲರೂ ಹತ್ತಿ ಕುಂತೇವಿ. ಸೀಟನ್ನು ಎಲ್ಲ ಫುಲ್ ಅದ ನೋಡ್ರಿ. ಒಂದ್ ಸೆಕೆಂಡ್ ಒಳಗ ಸೀಟ್ ಫುಲ್. ಅನ್ವಿತಾ ಮುಂದ್ ಕುಂತಿದ್ದಾಳ, ತಮ್ಮ ಹಿಂದ್ ಕುಂತಿದಾನ. ಹಸ್ಬೆಂಡ್ ಇನ್ನ ಕೆಳಗ್ ಹೋಗಿದಾರ, ಬಂದ್ರ ನೋಡ್ರಿ. ಏನ್ ತಗೊಂಡ್ರಿ?
ಯಾಮಿ.
ಯಮ್ಮಿ
ನನಗೆ ತಿನ್ನಕ್
ಈಗ ತಿನ್ನಕ್ ಬೇಕು. ಅರ್ವಿ ನೋಡ್ರಿ, ಇನ್ನು ಈಗ ಇನ್ನು ಬಸ್ ಒಳಗ್ ಕುಂತೇವಿ, ಆಗ್ಲೇ ತಿನ್ನಕ್ ಏನಾರ ಬೇಕಂತ ಪಪ್ಪನ್ ಕಡೆ ನೋಡ್ರಿ.
ಕುಂದ ಪೇಡ.
ಒಟ್ ಏನಾರ ತಿನ್ನಕ್ ತೊಂಬ ಅಂತ ಅಂದ್ರ ತಗೊಂಬಂದಾರ ಬಿಸ್ಕಿಟ್.
ಕ್ಯೂ.
ಕೇಕ್ ತೊಂಬ ಅಂತ ಹೇಳಿದೆ. ಆಕ್ಚುಲಿ ಬಾಳ್ ತಿನ್ಬೇಡ್ರಿ, ನೀರ್ ಬಾಳ್ ಕುಡಿಸ್ತೈತಿ ಇವಕ್ಕ.
ಕ್ಯೂ. ನಂಗು.
ಹ್ಯಾಪಿ ಅರ್ವಿನ್ ಅಂತೂ ಪಪ್ಪನ್ ಕೈಲಿ ತರ್ಸ್ಕೊಂಡ್ ಹಠ ಮಾಡಿ ಬಿಸ್ಕಿಟ್. ಒಟ್ ಏನಾರ ಜರ್ನಿ ಮಾಡಕಂತ್ವಿ ಅಂದ್ರ, ಒಟ್ ಹಿಂಗ ಏನಾರ ಎಲ್ಲಾರ ಹೊಂಟ್ವಿ ಅಂತ ಅಂದ್ರ ಏನಾರ ತಿನ್ನಾಕಿದ್ರನ ಚಲೋ ನೋಡ್ರಿ. ಏನ್ ಏನ್ ಏನು ಆ ಮಕ್ಕೊಳದೈತಿ ಎಲ್ಲ ಎಲ್ಲಾ ಸೀಟನ್ನು ಮತ್ ಮಕ್ಕೊಳ್ಬೋದವು.
ಮಕ್ಕಳದೈತಿಲ್ಲ.
ಏ ಸರಿ.
ಮಲ್ಕೋತಾ ಇದ್ರನ ನಿದ್ದೆ ಮಾಡ್ರಿ ಹಂಗಾದ್ರ. ಸೊ ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಬಸ್ನೇ ಮತ್ತೆ ಇವಾಗ ಒಂದು ರೌಂಡ್ ನಿದ್ದೆ ಐತಿ ಎಲ್ಲಾರ್ದು. ಅರವಿಂದನು ಮಲ್ಕೊಂಡಿದ್ದ ಮತ್ತು ಅನ್ವಿತನು ನಿದ್ದೆ ಮಾಡಿ ಎದ್ಲು. ಸೊ ನಾನು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ, ಒಂದು ರೀತಿ ಸಂಕಟ ಸಂಕಟ ಆಗಕಂದಿತ್ತು. ಸೊ ಈಗ ಹಸ್ಬೆಂಡ್ ನೋಡ್ರಿ ಬಾರೆಹಣ್ಣು ಕೊಟ್ರೆ ಎಲ್ಲರಿಗೂ ತಿನ್ನಕಂತೇವಿ. ಮನೆಯಿಂದ ಬರ್ಬೇಕಾದ್ರನ ಬಾರೆಹಣ್ಣು ತೊಗೊಂಬಂದಿದ್ರು. ಕಾಶಿ ಬಾರೆಹಣ್ಣು ಅಂತ ಹೇಳ್ತಾರೆ ನೋಡ್ರಿ. ಸೊ ಅಂಥವು ಜವಾರಿ ಬಾರೆಹಣ್ಣಲ್ಲ, ಅವು ಸ್ವಲ್ಪ ಹುಳಿ ಇರ್ತಾವೆ, ಒಂದೊಂದು ಹುಳಿ ಬರ್ತಾವೆ, ಒಂದೊಂದು ಸ್ವೀಟ್ ಬರ್ತಾವೆ. ಸೊ ಹಾಗಾಗಿ ಸಣ್ಣ ಬಾರೆಹಣ್ಣು ತೊಗೊಂಬಂದಿಲ್ಲ, ಕಾಶಿ ಬಾರೆಹಣ್ಣು ತೊಗೊಂಬಂದ್ರೆ ತಿನ್ನಕಂತೀವಿ. ಆ್ಯಕ್ಚುಲಿ ನಾನು ಮಾತಾಡೇನಿ ಫ್ರೆಂಡ್ಸು, ಕೇಳಿಸೇ ಇಲ್ಲ ಅದು ಬಸ್ನ್ಯಾಗ ಅದು ಗಾಳಿ ಸೌಂಡಿಗೆ ಒಂದು ಸ್ವಲ್ಪ ಎಲ್ಲೂ ಕೇಳವಲ್ದು. ಈ ಕಾಶಿ ಬಾರೆಹಣ್ಣು ತಿನ್ಕೊತ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಹೆಲ್ತ್ ಟಿಪ್ಸ್ ಕೊಟ್ಟಿದ್ದಾರೆ ಹಸ್ಬೆಂಡು. ಸೊ ಕೇಳ್ರಿ, ಬ್ಲಾಗ್ನ ಎಂಡ ತನಕ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಹಸ್ಬೆಂಡ್ ಒಂದು ಹೆಲ್ತ್ ಟಿಪ್ಸ್ನ ಕೊಡ್ತಾರೆ ಈ ಟೈಮ್ನಾಗ. ಏನ್ ಹೇಳ್ರಿ?
ಈ- ಇದು ಒಣ ಕೆಮ್ಮು ಬರ್ತದಲ್ಲ, ಒಣ ಕೆಮ್ಮು ಈ ಹಣ್ಣು ಹಸಿಬಾರಿ ಹಣ್ಣು ತಿನ್ನೋದ್ರಿಂದ ಒಣ ಕೆಮ್ಮು ಬರುದಿಲ್ಲ.
ಹ್ಮ್ ನೋಡ್ರಿ ಫ್ರೆಂಡ್ಸ್,
ಸ್ವಲ್ಪ ಬಂದಿದ್ರು ಆ ನಿವಾರಣೆ ಆಗತ್ತೆ ಕೆಮ್ಮು.
ಹಾ ಹಾ ನೋಡ್ರಿ ಫ್ರೆಂಡ್ಸ್, ಈ ಏನ ಬಾರಿಹಣ್ಣ ಅದಾವಲ್ಲ, ಕಾಶಿ ಬಾರೆಹಣ್ಣಲ್ಲ, ಕಾಶಿ ಬಾರೆ ಅನ್ನೋದು ತಿನ್ನೋದ್ರಿಂದ ಒಣ ಕೆಮ್ಮು ಕಡಿಮೆ ಆಗ್ತೈತೆ ಅಂತ. ಒಣ ಕೆಮ್ಮು ಅಂದ್ರ ನಿಮ್ಗೆ ಗೊತ್ತಾಗಿರ್ಬೋದು ಅಂತ ಅನ್ಕೊಂತೀನಿ. ಕೆಮ್ಮಿದ್ರ ಕಫ.
ಬರಂಗಿಲ್ಲ ನೋಡ್ರಿ. ಸೊ ಆ ತರ ಕೆಮ್ಮು ಇತ್ತು ಅಂತಂದ್ರ ಗಂಟ್ಲು ಸೊ ಆ ತರ ಕೆಮ್ಮು ಇತ್ತಂತಂದ್ರ ಇಂಥವು ಬಾರಿ ತಿಂದ್ರ, ಕಾಶಿ ತಿಂದ್ರ ಒಣ ಕೆಮ್ಮು ಕಡಿಮೆ ಆಗ್ತೈತಂತ. ಸೊ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಯೂಸ್ ಆಗಿರ್ತೈತಿ, ಇದು ಯೂಸ್ ಆಗ್ತೈತಿ ಅಂತ ಅನ್ಕೊಂಡಿನಿ. ತಿಂದಿರಿ ಬರೀನ ಹೆಂಗದವು? ಒಂದೊಂದು ಟೇಸ್ಟ್ ಅದಾವು, ಒಂದೊಂದು ಸ್ವಲ್ಪ ಸ್ವಲ್ಪ ಅದಾವು.
ಎರಡು ಥರದ ಎರಡು ಥರದ ಇರ್ತಾವ ಗಿಡ. ಅದ್ರಾಗ ಒಂದ್ ಹಣ್ಣು ಒಂದ್ ಗಿಡ ಸಿಹಿ ಇರ್ತದ, ಒಂದ್ ಗಿಡ ಸ್ವಲ್ಪ ಸ್ವಲ್ಪ ಇರ್ತದ. ಅದ್ರ ಹುಳಿ ಬರೋದು ಕಮ್ಮಿ ಇದಾವ.
ಹಾ ಹಾ ಹೌದು.
ಜವಾರಿ ಹುಳಿ ಬರ್ತಾವ, ಅದು ಸಣ್ಣ ಬರ್ತಾವ.
ಹಾ, ನನಗೂ ಇಷ್ಟ ಅದಾವು. ಒಂದ್ ಸ್ವಲ್ಪ ಸಣ್ಣ ಸಣ್ಣ ಆಗಂಗ ಆಗಲ್ಲ ಫ್ರೆಂಡ್ಸ್, ತಿನ್ಲು ಬೇಡ ತಿನ್ಲು ಬೇಡ ಅಂತೇಳಿ ತಿನ್ನಾಕತ್ತೀನಿ. ಈಗ ಸಣ್ಣ ಸಣ್ಣ ಕಡಿಮೆ ಐತಿ ನೋಡ್ರಿ. ನಾವು ಮಾತಾಡಿರೋದು ನಿಮ್ಗೆಲ್ಲರಿಗೂ ಕೇಳಿಸೈತೆ ಇಲ್ವೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಗಾಳಿ ಒಂದು ಬರಾಕಂತಿತ್ತು, ಬರೀ ಗಾಳಿ ಸೌಂಡನ ಐತಿ. ತುಂಬ ಒಂದು ರೀತಿ ಯೂಸ್ಫುಲ್ ಆಗುವಂತಹ ಹೆಲ್ತ್ ಟಿಪ್ಸ್ನ ಕೊಟ್ಟಿದ್ದಾರ. ಒಣ ಕೆಮ್ಮಿದ್ರೆ ಈ ಥರ ಕಾಶಿ ಬರಿ ತಿಂದ್ರೆ ಕಡಿಮೆ ಆಗ್ತೈತೆ ಅಂತ ಫ್ರೆಂಡ್ಸ್. ಆ ಮೂಮೆಂಟ್ ಒಳಗೆ ಅಂದ್ರೆ ಗಂಟ್ಲು ಒಂಥರ ಗುಸು ಗುಸು ಅಂತೇಳಿ ಕೆರಿತಿರ್ತೈತೆ ನೋಡ್ರಿ. ಸೊ ಒಣ ಕೆಮ್ಮು, ಕಫ ಬರಬಾರ್ದು. ಕಫ ಬಂತು ಅಂದ್ರೆ ಅದು ಕೋಲ್ಡ್ಗೆ ಕೆಮ್ತಾ ಇರುವಂಥದ್ದು. ಸೊ ಅದಕ್ಕೆ ಮತ್ತು ಬಾರಿ ಅಂತಂದ್ರೆ ಹೆಚ್ಚಾಗ್ತೈತಿ. ಇದು ಹೀಟಿಂದ ಒಣ ಕೆಮ್ಮು ಬರುತ್ತೆ ನೋಡ್ರಿ. ಸೊ ಅವಾಗ ನಾವು ಕಾಶಿ ಬರಿ ಅಂತಂದ್ರೆ ಸ್ವಲ್ಪ ಗುಸು ಗುಸು ಅನ್ನೋದು, ಅದು ಗಂಟ್ಲ ಕೆರೆತ ಕಡಿಮೆ ಆಗ್ತೈತೆ ಅಂತ. ಸೊ ಅದನ್ನ ಹಸ್ಬೆಂಡ್ ಹೇಳಿದ್ರು. ಆ ಗಾಳಿ ಸೌಂಡಿಗೆ ನಿಮಗೆ ಎಷ್ಟರ ಮಟ್ಟಿಗೆ ಕೇಳಿತೋ ಕೇಳಿಲ್ವೋ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಇವಾಗ ಮತ್ತೆ ವಾಯ್ಸ್ ಓವರ್ ಕೊಡಾಕಂತೀನಿ. ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡ್ರಿ ಅರವಿಂದ್ ಎಲ್ಲಿ ಹತ್ತೇನ ಅಂತೇಳಿ. ಅರವಿಂದ್ ಇದ್ರೊಳಗನ ಆಟ ಆಡಕ್ ಚಾಲೂ ಮಾಡಿದಾನ. ಅರವಿಂದ್ ಹಾ ಹೇಳ.
ಹಾಯ್.
ಆ, ನೋಡ್ರಿ ಅರವಿಂದ್ ಎಲ್ಲಿ ಹತ್ ಕುಂತಾನ ಅಂತೇಳಿ ಸೀಟಿನ ಮ್ಯಾಗ ಹತ್ ಕುಂತ ಒಟ್ ಇಲ್ಲೇ ಬಸ್ ಒಳಗನ ಆಟ ಆಡಕಂತಾನವ. ಒಂದ ತವಲ್ ಕುಂತ್ ಕುಂತ ಅವ್ರಿಗೂ ಬೋರ್ ಆಗತ್ತಲ್ಲ ಫ್ರೆಂಡ್ಸ್. ಸೊ ಹೆಂಗಾರ ಅವ್ರ ಟೈಮ್ ಹೋಗ್ಬೇಕಲ್ಲ.
ಅವ್ರ ಅಕ್ಕನ ಮ್ಯಾಗ ಗೊತ್ತೋಡ.
ಆ, ಈಗ ಮತ್ತ ಅವ್ರ ಅಕ್ಕನ ಮ್ಯಾಗ ಕುಂತ
ಏಯ್ ಕುತ್ಕೊಂಡ್ರೆ ಮತ್ತ
ಕತ್ಲಾಗ್ಬಿಡ್ತು ನೋಡ್ರಿ ಫ್ರೆಂಡ್ಸ್, ನೈಟ್ ಆಗೈತಿ ಈಗ.
ಯಾವ
ಇದು ಕಲಾದಿಗೆ.
ಬಾಗಲಕೋಟೆ ಬಂತು, ಬಾಗಲಕೋಟೆ ಬಂತು.
ನೆಕ್ಸ್ಟ್ ಬಾಗಲಕೋಟೆ ಬರ್ತಾನ ಅರವಿನ ಕಲಾದಗಿಂದ.
ಬರ್ತೆ ಬರ್ತೆ.
ಹ್ಮ್ ನಗರ ನೋಡ್ರಿ ಫ್ರೆಂಡ್ಸ್, ಈಗ ಬಾಗಲಕೋಟೆಗೆ ಬಂದ್ವಿ. ನೋಡ್ತಿರ್ಬೋದು ವಿದ್ಯಾಗಿರಿದಾಗ ಅದೇ ನೋಡ್ರಿ. ಸೊ ಇನ್ನೇನ್ ಸ್ವಲ್ಪ ಹೊತ್ನ್ಯಾಗನ ಬಾಗಲಕೋಟೆ ಬಸ್ ಸ್ಟಾಪ್ ಬರ್ತೈತಿ. ಸೊ ಅಲ್ಲಿಂದ ನೆಕ್ಸ್ಟ್ ಗುಳೇದಗುಡ್ಡ ಬಸ್ ಹತ್ತಿ ಹೋಗ್ಬೇಕು.
ಎಲ್ಲೋದ್ಲ ಅನ್ವಿತ ಅರ್ವಿನ?
ಏ ಅಲ್ಲಿ ಹೋಗ್ಬೇಡ ಮುಂದೆ,
ಮತ್ ನೀನ್ ಆಕಿನ್ ಗೂಡ್ ಜಗಳ ಮಾಡಕತ್ತಿಲ್ಲ, ಆಕಿನ್ ಇಳಿಸ್ಬಿಟ್ವಿ ನಾವು.
ಆಕಿನ್ ಬಿಟ್ಟು ಹೋಗ್ಬಿಡಣ. ಹ್ಮ್ ಜಗಳ ಮಾಡಕತ್ತಿರಲ್ಲ,
ಏನ್ ಮಾಡವ್ ಈಗ ಮತ್ತ? ಆಕಿನ್ ಇಳಿಸಿದೀವಲ್ಲ ಅಲ್ಲಿ ಮುಂದ್ ಸ್ಟಾಪಿಗೆ.
ಆಯ್ತು ಬೇಡವ, ನೀವು ಇಬ್ರು ಜಗಳ ಮಾಡ್ತೀರಿ, ಆಕಿನ ಅಲ್ಲಿ ಇಳಿಸ್ಬಿಟ್ಟಿವಿ, ಆಕಿನ ಇಳಿಸ್ಬಿಟ್ಟಿವಿ,
ಎಲ್ಲೋದ್ಲ
ಗೊತ್ತಿಲ್ಲ.
ಮದ್ವೆ?
ಆಕಿನ ಇಳಿಸ್ಬಿಟ್ಟಿವಿ. ಸೊ ಇದು ಹೆಂಗ್ ಮಾಡ್ತದ
ಹೆಂಗ್ ಮಾಡುದೀಗ ಮತ್ತ ಅರ್ವಿನ?
ಅರಿವಿನ? ಏಯ್ ಮತ್ತ ಅಕ್ಕನ ಹೆಂಗ್ ಮಾಡ್ತದ?
ಹಾ ಹಾ ಅರ್ವಿನ,
ಅಕ್ಕ ಬೇಕೇ ಬೇಡ? ಬೇಕಾ? ಮತ್ತೆ ಎಲ್ಲಿದಾಳ?
ಎಲ್ಲೋದ್ಲ ಅಕ್ಕ ಮತ್ತ? ಹುಡ್ಕಂಗಿಲ್ಲ ಆಕಿನ? ಹಾ
ಸಿಕ್ಕಿದ್ಲು ಸಿಕ್ಕಿದ್ಲು.
ಎಲ್ಲದಾಳ
ಇಲ್ಲ.
ಅಕ್ಕಿ ಹಿಂದಕ್ ಹೋಗಾತೈತಿ.
ಹ್ಮ್
ತರ್ಸ ಆಚೆ ಕಡೆಗ.
ನೋಡು.
ಈಗ? ಅಲ್ಲಿ ಹೊಕ್ಕನ ಈಗ.
ಹಂಗ ಓಡೇ ಬೇಡ ಮರಾಯ,
ಅದು ಹೋಗೈತಿ.
ಅದು ಹೋಗಲ್ಲದ.
ಇದು ಹೋಗೈತಿ. ಏ ಅರವಿಂದ್ ಅವ್ರ ಅಂಟಿ ಮುಗಿದ್ ಗುಳಿ
ಇಲ್ಲ ಐತಲ್ಲ ನಿಂದು.
ಅದ್ರ ನಂಗೆ ಚೀಲ ಐತಿ.
ಬಾ ಬಾ ಹೋಗ.
ಒಟ್ಟ ಸೀಟಿಗೆ ಗುದ್ದಾಡಕತ್ತಾರ ನೋಡ್ರಿ. ಒಂದೊಂದ್ ಸೀಟ್ ಅಷ್ಟ ಇವ್ ಹಿಂದಕ್ ಬಾಗಾಕತ್ತಾವ, ಎಲ್ಲಾ ಸೀಟು ಬಾಗವಲ್ಲ.
ಅಲ್ಲೇ ಕುತ್ಕೊಂಡಿಲ್ಲ.
ಬರಾಕತ್ತಾನ ಅವನು ಹಿಂದ. ಇದ್ಯಾಕತ್ತಿದ್ದ ಫ್ರೆಂಡ್ಸ್? ಈಗ ನೋಡ್ರಿ, ಬಾಗಲಕೋಟೆ ಬಸ್ ಸ್ಟಾಪಿಗೆ ಬಂದೀವಿ ಈಗ.
ಏನ್ ಬಾ, ನಿನಗೇನಿಲ್ಲದಲ್ಲ, ನಿನಗೆ ಯಾಕೆ ಕೊಡಿಸಿಲ್ಲ ಹೇಳ? ನೀ ಮಾತು ಕೇಳಿಲ್ಲ. ಏನಂತಂದ್ರಿ ಬಳಪ್ಪ ಅಲ್ಲಿ ಚಕ್ಲಿ ತಿನ್ನಾಕತ್ತಾರ, ಚಕ್ಲಿ ತಿನ್ನೋಣ ಬರ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್, ಮತ್ತ ಮನ್ಯಾಗನ ತಿಂದಿದ್ದು.
ಊಟ ಬಂದ್ವಿ. ಇಲ್ಲಿ ಒಂದು ಐತಿ ಬಸ್ನ್ಯಾಗ ಬ್ರೆಡ್ ಪಲ್ಯ ಏನ್ ಹಚ್ಕೊಂಡ್ ತಿನ್ಲಿಲ್ಲ. ಇದು ಒಂದ ನೋಡಿ, ಎಷ್ಟು ಒಂದ್ ರೂಪಾಯಿ ಒಂದಂತ ಬೆಳಗಾವ್ದಾಗ ಇವು.
ಹ್ಮ್
ಮತ್ತ ಅವಿಲ್ಲ, ಅವು ಬೇಡ.